ತೋರಿಸಿದೆ. ಧ್ರುವ ಬೇರೆ ಹಾಡಿದಾನೆ. ಆ ಧ್ರುವನ ಒಂದು ದನಿಗಾನ ಈ ಸತಿ ನಾವು ಕಪ್ಪೆತ್ತೀವಿ ಅಂತ ನನ್ನ ಒಂದು ವೈಯಕ್ತಿಕ ಆಶೆ. ನಾನು ತುಂಬಾ ಕ್ರೀಡಾಭಿಮಾನಿ. ಗೆಲ್ಲಿ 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 ಬೆಂಗಳೂರು ಕಪ್ಪೆತ್ತಲಿ. ಜೈ R C B.
Ladies first ಅಲ್ಲ ಸರ್, ಆಕ್ಚುಲಿ ಹೆಣ್ಮಕ್ಳೇ ಸ್ಟ್ರಾಂಗ್ ಗುರು. ಅದು ಆ ಲೈನ್ ಕೊಟ್ಟಿದ್ದು ನೀವೇ. ಅದು ಸಿಕ್ಕಾಪಟ್ಟೆ ಎಲ್ಲ ಕಡೆ ಟ್ರೆಂಡ್ ಆಯ್ತು.
ಅದು ಕೊಟ್ಟಾಗಿಂದಾನು ಗೆದ್ದಿಲ್ಲ ಗುರು ಇವರು.
ಅಪ್ಪು ಅವ್ರ ಬಾಯಿಂದ ಬಂತು.
ಹತ್ತು ಹತ್ತು ವರ್ಷದ ಮೇಲೆ ಆಯ್ತು ಅದು ಬರೆದು.
ಯಾವತ್ತು ವರ್ಷ ತುಂಬಾ ಜಾಸ್ತಿ ಆಯ್ತು, ಹದಿನೈದು ವರ್ಷ ಆಯ್ತು ಸರ್.
ಜಾಕಿ ಸಿನಿಮಾದ ಗೀತೆ ಅದು.
ಹೌದು, two thousand ten,
Fourteen years.
So ಹೌದು, ಅಪ್ಪು ಸರ್ ಸಿನಿಮಾ ಬರ ಅಪ್ಪು ಸರ್ ಹ್ಯಾಂಡ್ಸ್ ಬೇರೆ ಇದರಲ್ಲಿ ಇದೆ ಅದರಲ್ಲಿ.
fourteen years. ಹೌದು ಹೌದು.
ಈ ವರ್ಷ ನನಗೆ ಅದೊಂದೇನೋ ಒಂದು ಹೋಪ್, ಹೆಣ್ಣು ಮಕ್ಕಳೇ ಸ್ಟ್ರಾಂಗ್ ಗುರು ಅಂದಿದ್ದು ಇಲ್ಲಿ ಕಪ್ ಎತ್ತಿದ್ದಾರೆ. ಈಗ ಗಂಡು ಮಕ್ಕಳು ಎತ್ತೋ ಸರದಿ. ಇದು ಹೊಸ ಅಧ್ಯಾಯ ಅಂತ ಬೇರೆ ಕೊಹ್ಲಿ ಅವ್ರು ಹೇಳಿದ್ದಾರೆ. ತುಂಬ ಚೆನ್ನಾಗಿ ಹೇಳಿದ್ರು ಆ ಕನ್ನಡನ. ಅವರ ಕನ್ನಡಾಭಿಮಾನಕ್ಕೊಂದು ಶರಣು. ಇಡೀ ತಂಡಕ್ಕೆ ಒಬ್ಬ ಕ್ರೀಡಾಭಿಮಾನಿಯಾಗಿ ನನ್ನ ಶುಭಾಶಯಗಳು ಅಡ್ವಾನ್ಸ್. ಎತ್ಲಿ ಕಪ್ಪೆತ್ಲಿ ಕಪ್ಪೆತ್ಲಿ ಕಪ್ ಬರ್ಲಿ.
ಸರ್, ಈಗ ಧ್ರುವ ಅವರನ್ನ ಬಿಟ್ಟು ಬೇರೆ ಯಾರೆಲ್ಲ ಹಾಡಿದ್ದಾರೆ ಸರ್?
ಮಾಳು ನಿಪನಾಳ್ ಹಾಡಿದ್ದಾನೆ, ಹಿತ್ತಲಕ್ಕೆ ಕರಿಬೇಡ ಮಾವ ಗಾಯಕ. ಮತ್ತೆ ಚೇತನ್ ಸೋಸ್ಕ ಅವ್ರು ಹಾಡಿದ್ದಾರೆ. ನಾನೊಂದೆರಡು ಸಾಲ ಹಾಡಿದ್ದೀನಿ. ಚೇತನ್ ಹಾಡ್ತೀನಿ ಅಂದ, ಬೇಡ ಕಣ, ಅಲ್ಲಿ ಹೆಂಗಿದ್ರು ಚೇತನ್ ಸೋಸ್ಕ ಅಂತಿದೆ ಅಲ್ಲ, ನೀನೇ ಅನ್ಕೊಂಡ್ಬಿಡ್ತಾರೆ ಬಿಡು ಅಂತ.
ನಿಮ್ ಟೂರ್ನಮೆಂಟ್ ಯಾವಾಗಿರುತ್ತೆ ಸರ್? ಇಲ್ಲಿ ಕೆ ಸಿ ಸಿ ಅದು ಇದು ಹಾಡುವಾಗ ಭಟ್ರು ಅಲ್ಲೆಲ್ಲೂ ಕಾಣಲ್ಲ, ನೋಡಿದ್ರೆ ಹಾಡು ಬರೀತಾ ಇರ್ತಾರೆ.
ನಾವು ತಕ್ಕ ಮಟ್ಟಿಗೆ ಆಡ್ಬಲ್ವಿ, ಬಟ್ ಇವ್ರು ಹಂಗೆ ದಿನ ಜಿಮ್ ಮಾಡಿದ್ರೆ ನಾವು ಆಡ್ಬೋದಪ್ಪ. ನಾವು ಎಲ್ಲಿ
ಅವರು ಬರಲ್ಲ.
ಇವ ಇವನು ಆಡ್ತಾನೆ ಕ್ರಿಕೆಟ್ ಆಡ್ತೀವಿ,
ಅಲ್ಲ, ಆಡಲ್ಲ, ಬಟ್ ಸಿಕ್ಕಾಪಟ್ಟೆ ಇಷ್ಟ, ನೋಡ್ತಾರೆ.
ಕ್ರಿಕೆಟ್ ಇಲ್ಲ ಆಡಲ್ಲ. ಎಲ್ಲಿ ನಮ್ಮ ಶೂಟಿಂಗಲ್ಲೂ ಒಂದು ಸ್ವಲ್ಪ ಬ್ರೇಕ್ ಇದ್ದಾಗ ಆಡ್ತಾ ಇದ್ವಿ.
ಹೌದು, ಕ್ರಿಕೆಟ್ ಅನ್ನೋದು ಯಾರು ಆಡಿದ್ರು ಆಡ್ಲಿಲ್ಲ ಅಂತಂದ್ರು ಅದೊಂದು ಎಮೋಷನ್. ಆರ್ ಸಿ ಬಿ ಅನ್ನೋದೇ ಒಂದು ಎಮೋಷನ್ ಆ್ಯಕ್ಚುಲಿ ಎಲ್ರಿಗೂ. ನಮ್ಮ ಕರ್ನಾಟಕದಲ್ಲಿ ಅನ್ನೋದಕ್ಕಿಂತ ಹೆಚ್ಚಾಗಿ ಇಡೀ ವರ್ಲ್ಡಲ್ಲೇ ಆರ್ ಸಿ ಬಿ ಅಂತಂದ್ರೆ ಅದಕ್ಕಿರುವಂಥ ಫ್ಯಾನ್ಸ್ ಫಾಲೋಯಿಂಗು ಅದನ್ನೆಲ್ಲ ನೋಡ್ಕೊಂಡ್ರೆ ಅದೊಂದು ಎಮೋಷನ್. ಆರ್ ಸಿ ಬಿ ಅವ್ರು ಕಪ್ ಗೆಲ್ಬೇಕು ಅಂತ. ಈ ಸತಿ ಗೆಲ್ತಾರೆ. ಕಪ್ ನಮ್ದೇ ಅಲ್ಲ, ಕಪ್ ನಮ್ದು.
ಹ್ಮ್
ರೀಸೆಂಟಾಗಿ ಡಬ್ಬಿಂಗ್ ಕಂಪ್ಲೀಟೆಡ್ ಅಂತ ಹಾಕಿದ್ರಿ, ಮತ್ತೆ ಮುಗೀತು ಅಂದ್ಕೊಂಡ್ರೆ ಮತ್ತೊಮ್ಮೆ ಸ್ಟುಡಿಯೋಗೆ ಎಂಟ್ರಿ ಆದ್ರಿ.
ಹ್ಮ್ ಅದೇ ಆಡಕ್ಕೆ ಬ್ರೋ,
ಅದೇ.
ಆಡಕ್ಕೆ ಅಂತಾನೆ ಇಲ್ಲೇ ಮಾರ್ಟಿನ್ ಡಬ್ಬಿಂಗ್ ಕಂಪ್ಲೀಟ್ಲಿ ಕಂಪ್ಲೀಟೆಡ್ ಅಂತ ಹಾಕಿದ್ದೆ. ಅಫ್ಕೋರ್ಸ್ ಕಂಪ್ಲೀಟ್ ಆಗಿದೆ. ಇವತ್ತು ಮತ್ತೆ ಇಲ್ಲಿ ಬರೋದಕ್ಕೆ ಕಾರಣ, ನೀವೆಲ್ಲರೂ ಸೇರಿರೋದಕ್ಕೆ ಕಾರಣ ಇವರ ಲಿರಿಕ್ಸು, ಇವ್ರ ವಿಷನ್ಗೆ ನಾವೆಲ್ಲರೂ ಸೇರಿದ್ದೀವಿ.
ಸರ್, ಶಿಲ್ಪಾ ಶೆಟ್ಟಿ ಮ್ಯಾಮ್ನ ಭೇಟಿ ಮಾಡಿದ್ರಿ ನೀವು, ಸೊ ಏನೆಲ್ಲ ಮಾತಾಡಿದ್ರಿ?
ಹ್ಞೂ
ಕನ್ನಡ ಇಂಡಸ್ಟ್ರಿ ಬಗ್ಗೆ ಏನಾದ್ರು ಮಾತಾಡಿದ್ರಾ?
ಅಲ್ಲ, ಇವಾಗ ಆರ್ ಸಿ ಬಿ ಮಾತಾಡೋಣ.
ಏನು?
Thank you.
Sir, ಮತ್ತೆ ಸುಮಾರು ಜನ ಯುವಕರು ಬೆಟ್ಟಿಂಗ್ ಆಡ್ಕೊಂಡು ಹಾಳು ಮಾಡ್ಕೊಂತಾರೆ ಅವ್ರ ಜೀವನನ.
ಹಾಂ,
ಸೊ ಅದ್ರ ಬಗ್ಗೆ ಏನಾದ್ರು ಒಂದು ಸಂದೇಶ ಏನಾದ್ರು?
ನೀನ್ ಆಡಬೇಡ.
ಹೇಳಿ ಸರ್.
ಹೌದು, ಸಾಲಗಳನ್ನ ಕಟ್ಟಕ್ಕಾಗದೆ ಎಷ್ಟೋ ಜನ ಮನೆ ಬಿಟ್ಟು ಹೊರಟೋಗೋದು, ಆತ್ಮಹತ್ಯೆಗಳು ಮಾಡ್ಕೊಳ್ಳೋದು, ಇವೆಲ್ಲ ಮರುಕಳಿಸ್ತಾನೆ ಇರುತ್ತೆ ಪ್ರತಿ I P L season ಬಂದಾಗಲೂ ಸಹ. ಅಂಥವ್ರಿಗೆ ಸೊ ಈ ಸಾಂಗ್ ಮೂಲಕ ನೀವು ಒಂದು ಟ್ರಿಬ್ಯೂಟ್ ಕೊಟ್ಟಿದ್ದೀರಾ, ಅಂಥವ್ರಿಗೆ ಸೆಲೆಬ್ರಿಟಿಗಳಾಗಿ ಒಂದು ಕಿವಿ ಮಾತು ಹೇಳೋದಾದ್ರೆ ಏನು ಹೇಳ್ತೀರಾ ಸರ್?
ನಮಗಿಂತ ಮುಂಚೆ ಸೆಲೆಬ್ರಿಟಿಗಳಾದವರು ಹೇಳ್ಬಿಡ್ರಿ ಫಸ್ಟ್.
ಏನಿಲ್ಲ, ಕ್ರೀಡೆ ಅನ್ನೋದು ಯಾವಾಗಲೂ ಏನೋ ಒಂದು ಸ್ಪೋರ್ಟಿವ್ ಆಗಿ ತಗೋಬೇಕು ಅನ್ನೋದು ಒಂದೇನಿದೆಯಲ್ಲ, ಅದೇ ರೀತಿ ಅದನ್ನ ಆ ಸ್ಪೋರ್ಟಿವ್ ಆಗಿ ಅಷ್ಟೇ ಇಟ್ಕೊಂಡು ಮತ್ತೆ ಅದನ್ನ ಆಟ ಅಂತ ಅಷ್ಟೇ ಪರಿಗಣಿಸಿ ಮತ್ತು ಅದನ್ನ ಬಿಟ್ಟು ದುಡ್ಡುಗಳನ್ನ ಕಟ್ಟಿ ಮನೆಗಳನ್ನ ಹಾಳು ಮಾಡಿಕೊಂಡು ಜೀವಗಳನ್ನ ಕಳ್ಕೊಬೇಡಿ ಅಂತ ನಮ್ಮ ಮಾರ್ಟಿನ್ ಟೀಮ್ ಕಡೆಯಿಂದ, ಭಟ್ ಸರ್ ಸಾಂಗ್ ಕಡೆಯಿಂದನೂ ಹೇಳ್ತಾ ಇದ್ದೀವಿ. ಆಟ ಆಟದ ಥರನೇ ಇರಲಿ, ಹುಡುಗಾಟ ಆಗೋದು ಬೇಡ.
ಸೂಪರ್. ಹೇಳಿ ಸರ್.
ಹೇಳ್ಬಿಟ್ಟ ಹಿರಿಯನಾಗಿ.
ನಿಮ್ಮ ಬಾಯಲ್ಲಿ ಸರ್ ಹೇಳಿ ಸರ್, ನಿಮ್ಮ ಸ್ಟೈಲಲ್ಲೇ.
ಅದು ಕುರುಕ್ಷೇತ್ರ ಕಾಲದಿಂದ ಶುರುವಾಗಿದ್ದೇ ಜೂಜಿಂದ, ನಮ್ಮ ಪುರಾಣಗಳ ಕಾಲದಿಂದನೂ ಹೇಳ್ತಾನೆ ಬಂದಿದ್ದಾರೆ. ಜೂಜು ಒಳ್ಳೇದಲ್ಲ, ಅದು ಒಂದು ಹಂತಕ್ಕೆ ಮಜಕ್ಕೆ ಓಕೆ, ಅದೇ ಜೀವನ ಆಗ್ಬಿಟ್ರೆ ಜೀವನ ಉಳಿಯೋದೇ ಇಲ್ಲ. ಜೂ ಜೀವನ ಬೇರೆ, ಜೂಜ್ ಜೀವನನ ಯಾವತ್ತು ಜೂಜು ಮಾಡಬೇಡಿ ಅಂತ ಒಬ್ಬ ನಾಗರಿಕನಾಗಿ ಹೇಳ್ತೇನೆ.
ಹ್ಮ್ ಎಲ್ಲ ಹೇಳಾಯ್ತಲ್ಲ ಇನ್ನೇನು
ಹೇಳಿ ಸರ್.
ಆದ್ರೂ ಹೇಳು ಅಂತೀರಾ?
ನಿಮಗೆ ಒಂದು ಹ್ಯೂಜ್ ಫ್ಯಾನ್ ಫಾಲೋಯಿಂಗ್ ಇದೆ, ಅದಕ್ಕೋಸ್ಕರ.
ಜೂಜ್ ಆಡ್ಬೇಡಿ.
ನೀವು ಅಲ್ಲಿ ಹಾಕಬೇಕು, ನೀವು
ಹಾ ಅಲ್ಲ, ನಿಮ್ಗೊಂದಷ್ಟು ದೊಡ್ಡ ಫ್ಯಾನ್ ಫಾಲೋಯಿಂಗ್ ಇದೆ, ಹಂಗಾಗಿ ನಿಮ್ಮನ್ನ ಫಾಲೋವರ್ಸ್ ಇರ್ತಾರಲ್ಲ, ಅವರಾದ್ರೂ ಒಂದಷ್ಟು ಜನ ಫಾಲೋ ಮಾಡ್ತಾರೆ
ಅಲ್ಲಿ ಮಧ್ಯಕ್ಕೆ ಹಾಕೊಂಡ್ಬಿಟ್ರೆ.
ನೀವು ಮತ್ತೆ ಕೂರ್ಸಿದ್ರೆ ಚೆನ್ನಾಗಿರೋದು.
ಅನ್ನೋ ಕಾರಣಕ್ಕೆ.
ಇಲ್ಲ, ಜೂಜು ಅನ್ನೋದು ಮುಂಚಿಂದನೂ ಹೇಳ್ಕೊಂಬಂದಂಗೆ ಅದು ಒಳ್ಳೇದಲ್ಲ ಆ್ಯಕ್ಚುಲಿ. ಎಷ್ಟೊಂದು ಜನ ನಿಮ್ಮ ಫ್ಯಾಮಿಲಿಯವರೆಲ್ಲ ನಿಮ್ಮ ಮೇಲೆ ಡಿಪೆಂಡ್ ಆಗಿರ್ತಾರೆ, ಹೆಂಡತಿ ಮಕ್ಕಳು, ಎಷ್ಟೊಂದು ಜನ ರೋಡಿಗೆ ಬಂದ್ಬಿಟ್ಟಿರ್ತಾರೆ, ಸಾಕಷ್ಟು ಎಕ್ಸಾಂಪಲ್ಸ್ ಇದೆ. ಸೊ ಸ್ಪೋರ್ಟ್ಸ್ನ ಎಂಜಾಯ್ ಮಾಡೋಣ ನೋಡೋದ್ರ ಮೂಲಕ. ನಾವು ಅದರಲ್ಲಿ ತುಂಬ ಇನ್ವಾಲ್ವ್ ಆಗಿ ಇವನ್ ಸಿಕ್ಸ್ ಹೊಡೆದೇ ಹೊಡಿತಾನೆ ಬಾಲಲ್ಲಿ, ತಗೋ ಒಂದು ಲಕ್ಷ ಅನ್ನೋದೆಲ್ಲ ಬೇಡ. ಸೊ ಈ ಜೂಜ್ ಅನ್ನೋದನ್ನ ಸ್ವಲ್ಪ ಸ್ಟಾಪ್ ಮಾಡಿದ್ರೆ, ಸ್ವಲ್ಪ ಏನು ಕಂಪ್ಲೀಟಾಗಿ ಸ್ಟಾಪ್ ಮಾಡಿದ್ರೆ ಎಷ್ಟೋ ಫ್ಯಾಮಿಲಿಗಳು ರೋಡಿಗೆ ಬರಲ್ಲ. ಆ್ಯಂಡ್ ಅಷ್ಟೇ, ಇನ್ನೇನು ಹೇಳಲಿ, ಆಲ್ the best.
ಜಿಂಗಲ ಜಿಂಗಲ ಅಂತ
ಈಗ ಒಂದು ಅಲ್ಲಿ ಆಡಿದ್ದು ಒಂದು.
ಹಾ, ಎರಡ್ ಲೈನ್ ಎರಡ್ ಲೈನ್ ಹಾಡ್ಬಿಡಿ.
ಜಿಂಗಲ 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 ಜೈ ಆರ್ ಸಿ ಬಿ. ಅಲ್ಲ, ಇದು ಒನ್ ಮೋರ್ ಕೇಳಿ ಚೆನ್ನಾಗ್
ನಾನಿಬ್ರು ಆರ್ ಸಿ ಬಿ
ಹಾ, ನಾವು ಆರ್ ಸಿ ಬಿ ನಾವು ಆರ್ ಸಿ ಬಿ ಹೇಳ್ತೀವಿ.
ಆಡಿದೀನಿ ಅಂತನಾ ಅಥವಾ ಫೇವರ್ ಆಗಿರ್ಲಿಲ್ಲ ಅಂತ?
ಅಲ್ಲ, ನೀನು ಹೇಳು R C B.
ಹಾ,
ಜಿಂಗಲ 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 ಜೈ R C.
R C B.
Thank you so much ಎಲ್ರಿಗೂ. Jai Anjaneya.
Thank you, thank you so much.
Thank you. ಹಾಡು ಕೇಳಿ ಹಾರೈಸಿ. Thank you so much.
S S T V cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.